ಒಂದು ಹಗಲೆಲ್ಲ ಬಣ್ಣವನ್ನು ಬದಲಾಯಿಸ್ತಿರುತ್ತಲ್ಲ ಹಾಗೆ. ಅಂದ್ರೆ ಹಂಗೆ ಯಾರು ಭಗವಂತನ ಬಗ್ಗೆ ಚಿಂತನೆ ಮಾಡ್ತಿರ್ತಾರೋ ಅವನಿಗೆ ಮಾತ್ರ ಭಗವಂತನ ಸ್ವಸ್ವರೂಪ ಏನು ಅಂತ ಗೊತ್ತಾಗುತ್ತೆ. ಸುಮ್ಮನೆ ಹೊರಗಡೆ ಹೋಗ್ಬಿಟ್ಟು ಅಥವಾ ಸುಮ್ಮನೆ ಪ್ರವಚನ ಸುಮ್ಮನೆ ಯಾ ಹೊರಲೋಕಕ್ಕೆ ಭಗವಂತನ ಸ್ವರೂಪ ಕಾಣಲ್ಲ ಅಂತ ರಾಮಕೃಷ್ಣರು ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಗೋಸುಂಬೆ ಮರದ ಕೆಳಗೆ ಮರದ ಕೆಳಗೆ ವಾಸ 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 ಮಾಡುವಂತವ್ರಿಗೆ ಮಾತ್ರ ಗೊತ್ತಿರುತ್ತೆ ಗೋಸುಂಬೆ ಹೆಂಗೆ ವಿವಿಧ ಬಣ್ಣಗಳನ್ನು ಧರಿಸುತ್ತೆ, ಕೆಲವು ವೇಳೆ ಅವಕ್ಕೆ ಯಾವ ಬಣ್ಣವೂ ಇರಲ್ಲ ಅನ್ನುವಂಥ ಮಾತು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅದನ್ನೇ ಹೇಳ್ತಾರೆ, ನಾವು ಭಗವಂತನನ್ನು ನೋಡಬಹುದು, ಆತ ಅವಜ್ಞಾ ಅವಜ್ಞಾ ಮಾನಸ ಗೋಚರ ಎಂಬುದಾಗಿ ವೇದದಲ್ಲಿ ಹೇಳಿದೆ. ಇದರ ಅರ್ಥ ವಿಷಯ ವಿಷಯಾಸಕ್ತ ಮನಸ್ಸಿಗೆ ಅಗೋಚರ ಎಂಬುದಾಗಿ. ಅಂದ್ರೆ ಭಗವಂತನ ನೋಡ್ಬೋದು, ಆದ್ರೆ ನಮ್ಮ ವಿಷಯಾಸಕ್ತ ಮನಸ್ಸಿಗೆ ಭಗವಂತ ಕಾಣಲ್ಲ, ಅಗೋಚರ. ನಮ್ಮಲ್ಲಿ ವಿಷಯಾಸಕ್ತಿ ತುಂಬಿಕೊಂಡಿದೆ, ಹಾಗಾಗಿ ನಮ್ಮಲ್ಲಿ ವಿಷಯಾಸಕ್ತಿ ಅಂತಂದ್ರೆ ನಮ್ಮಲ್ಲಿ ಚಿತ್ತಶುದ್ಧಿ ಆಗಿಲ್ಲ, ಒಂದು ಪರದೆ ಬಂದ್ಬಿಟ್ಟಿದೆ. ಆ ಪರದೆ ಹರಿದೋದಾಗ ಮಾತ್ರ ನಮ್ಗೆ ಈಗ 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 ನಾವು ಆ ಕಡೆ ಭಗವಂತ ಇದ್ದಾನೆ, ಇಲ್ಲಿ ಗೋಡೆ ಅಡ್ಡ ಇದೆ, ಭಗವಂತ ಹೆಂಗ್ ಕಾಣ್ತಾನೆ? ಗೋಡೆನ ಕೆಡವಬೇಕು ಅಥವಾ ಗೋಡೆನ ಅರ್ಗ್ ಮಾಡ್ಬೇಕು, ಅವಾಗ ಭಗವಂತ ಕಾಣ್ತಾನೆ. ಹಂಗೆ ನಮ್ಮಲ್ಲೂ ಸಹ ಆ ವಿಷಯಾಸಕ್ತಿ ಅನ್ನುವಂಥ ಗೋಡೆ ಪರದೆ ಅಡ್ಡ ಇದೆ, ಹಾಗಾಗಿ ನಮ್ಗೆ ಭಗವಂತ ಕಾಣ್ತಾ ಇಲ್ಲ ಅಂತ ರಾಮಕೃಷ್ಣ ಹೇಳ್ತಾ ಇದ್ದಾರೆ. ನೋಡಿ, ವೈಷ್ಣವ ಚರಣ ಹೇಳ್ತಾ ಇದ್ದ, ಆತ ಶುದ್ಧ ಭಕ್ತಿಗೆ ಗೋಚರ ಎಂಬುದಾಗಿ. ಆದ್ದರಿಂದಲೇ ನೋಡಿ, ಶುದ್ಧ ಬುದ್ಧಿಗೆ ಶುದ್ಧ ಬುದ್ಧಿ ಉಂಟಾಗಬೇಕು ಅಂದ್ರೆ ಏನ್ ಮಾಡ್ಬೇಕು? ರಾಮಕೃಷ್ಣ ಹೇಳ್ತಾರೆ, ಸಾಧು ಸಂಘ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಬೇಕು, ಗುರುವಿನಿಂದ ಉಪದೇಶವನ್ನ ಪಡಿಬೇಕು, ಇವೆಲ್ಲದರ ಅವಶ್ಯಕತೆ ಇರುವುದು. ಆಗ ಮಾತ್ರವೇ ಚಿತ್ತಶುದ್ಧಿ ಉಂಟಾಗುತ್ತದೆ. ಚಿತ್ತಶುದ್ಧಿ ಯಾವ ರೀತಿ ಉಂಟಾಗುತ್ತೆ ಅಂತ ರಾಮಕೃಷ್ಣ ಹೇಳ್ತಾರೆ, ಸಾಧು ಸಂಘ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಬೇಕು, ಗುರುವಿನಿಂದ ಉಪದೇಶ ಪಡಿಬೇಕು. ರಿಪೀಟ್ ಮಾಡಿ ನೋಡೋಣ. ಅಂದ್ರೆ ಆ, ಶುದ್ಧ ಬುದ್ಧಿ ಯಾವಾಗ ಉಂಟಾಗುತ್ತೆ? ಸಾಧು ಸಂಘ ಮಾಡ್ಬೇಕು, ಮತ್ತೆ ಪ್ರಾರ್ಥನೆ ಮಾಡ್ಬೇಕು, ಪ್ರೇಯರ್ ಮಾಡ್ಬೇಕು, ಆಮೇಲೆ ಗುರುವಿನ ಉಪದೇಶವನ್ನ ಪಡ್ಕೊಂಡ್ರಿಂದ ನಮ್ಮಲ್ಲಿ ಚಿತ್ತಶುದ್ಧಿ ಉಂಟಾಗುತ್ತೆ. ಚಿತ್ತಶುದ್ಧಿ ಉಂಟಾಯಿತು ಅಂದ್ರೆ ನಾವು ಭಗವಂತನನ್ನ ನೋಡ್ಬೋದು, ಮಾತಾಡಿಸ್ಬೋದು. ಅವನೊಟ್ಟಿಗೆ ನಾವು ಹೆಂಗೆ ನಮ್ಮ ಪ್ರೀತಿಯ ಪೇರೆಂಟ್ಸ್ ಅಂದ್ರೆ ನಮ್ಮ ಪೇರೆಂಟ್ಸ್ ಒಟ್ಟಿಗೆ ಇರ್ತೀವೋ, ಎಷ್ಟು ಸಲಹೆಯಿಂದ ಇರ್ತೀವೋ, ನಮ್ಮ ಯಾರೋ ಫ್ರೆಂಡ್ಸ್ ಜೊತೆ ಎಷ್ಟು ಚೆನ್ನಾಗಿ ಮಿಂದರಿಸ್ತಿರ್ತೀವೋ, ಎಷ್ಟು ಚೆನ್ನಾಗಿ ಮಾತಾಡ್ತಿರ್ತೀವೋ, ಹಂಗೆ ನಾವು ಭಗವಂತನೊಟ್ಟಿಗೆ ಮಾತಾಡ್ಬೋದು. ಅದಕ್ಕೆ ಹೇಳ್ತಾರೆ ಒಬ್ರು ಮಹಾತ್ಮರು, ನಾವು ಭಗವಂತನೊಟ್ಟಿಗೆ ಪ್ರೇಮ ಸಂಭಾಷಣೆ ಮಾಡಬೇಕು. ಒಬ್ಬ ಪ್ರೇ ಪ್ರಿಯತಮ ಪ್ರೇಯಸಿನೊಟ್ಟಿಗೆ ಹೆಂಗ್ ಸಂಭಾಷಣೆ ಮಾಡ್ತಾನೆ ಅಲ್ವಾ? ಅಂದ್ರೆ ಇತ್ತೀಚಿನವರು ಅದೇ ಒಂಥರ ಪ್ರೀತಿಯಾಗಿದೆ, ಆ ಪ್ರೀತಿನೇ ಬೇರೆ. ಆದ್ರೆ ಹಿಂದಿನ ಕಾಲದಲ್ಲಿ ಇತ್ತು ಕೆಲವು ಆ ಪ್ರಸಂಗಗಳು. ಅಂದ್ರೆ ಅಲ್ಲಿ ಆ, ದೇಹ ಬೇಕು ಅನ್ನೋ ಆಸೆ ಇರಲ್ಲ, ಅಂದ್ರೆ ಆ ಪ್ರೀತಿ ಅನ್ನುವಂಥ ಭಾವನೆನೇ ಬೇರೆ ಇರುತ್ತೆ. ಅಂದ್ರೆ ಹೆಂಗೆ ಆ ಪ್ರಿಯತಮನನ್ನ ಪ್ರಿಯ ಪ್ರೇಯಸಿ ಮಾತಾಡ್ತಾರೋ ಹಂಗೆ ನಾವು ಸಹ ಭಗವಂತನೊಟ್ಟಿಗೆ ಅಷ್ಟು ಪ್ರೀತಿಯಿಂದ ಮಾತಾಡಿಸ್ಬೇಕು, ಅಷ್ಟು ಪ್ರೀತಿಯಿಂದ ಸಂಭಾಷಣೆ ಮಾಡ್ಬೇಕು, ಪ್ರೇಮ ಸಂಭಾಷಣೆ ಮಾಡ್ಬೇಕು, ಪ್ರೇಮ ಕಲಹ ಮಾಡ್ಬೇಕು. ನಾವು ಜನರೊಟ್ಟಿಗೆ ಜಗಳ ಆಡ್ತೀವಿ, ಭಗವಂತನೊಟ್ಟಿಗೆ ಜಗಳ.
ಆಡೋದು. ಏನ್ ಭಗವಂತ ಇವಾಗ ನಿಂಗೆ ದರ್ಶನ ಕೊಡ್ಲಿಲ್ಲ, ಈಗ ಮಾಡಿಕೊಡ್ಲಿಲ್ಲ ಅಂತ ಜಗಳ ಆಡಬೇಕು, ಕಿತ್ತಾಡಬೇಕು. ನಾವು ಹಣಕ್ಕೋಸ್ಕರ ಕಿತ್ತಾಡ್ತೀವಿ, ಜಾಗಕ್ಕೋಸ್ಕರ ಕಿತ್ತಾಡ್ತೀವಿ, ಮನೆಗೋಸ್ಕರ ಕಿತ್ತಾಡ್ತೀವಿ, ಎಷ್ಟು ಲೌಕಿಕ ವಸ್ತುಗಳಿಗೆ ಅವು ಕ್ಷಣಿಕವಾದ ಸುಖಕ್ಕೋಸ್ಕರ ಹೋರಾಡ್ತೀವಿ, ಕಿತ್ತಾಡ್ತೀವಿ. ಆದ್ರೆ ನಾವು ಭಗವಂತನಿಗೋಸ್ಕರ ಕಿತ್ತಾಡಬೇಕು, ಭಗವಂತನಿಗೋಸ್ಕರ ಹೋರಾಡಬೇಕು, ಭಗವಂತನಿಗೋಸ್ಕರ ಕಣ್ಣೀರು ಹಾಕಬೇಕು, ವ್ಯಾಕುಲತೆಯನ್ನ ತೊರೆಯಬೇಕು ಅಂತ ರಾಮಕೃಷ್ಣ ಹೇಳ್ತಾ ಇದ್ದಾರೆ.